ನಿನ್ನೆ ದಿವಸ ಇಲ್ಲಿ ಅದು ಕಬ್ಬು ಬೆಳೆಗೆ ಏನು ಬೆಲೆ ಏನ್ ನಿಗದಿ ಮಾಡಿದ್ದಾರೆ ಫ್ಯಾಕ್ಟರಿ ಅವರು, ಅದಕ್ಕೆ ನಮಗೆ ಸಮಾಧಾನ ಇಲ್ಲ, ಮತ್ತೆ ಹಳೆ ಬಾಕಿ ತೀರಿಸಬೇಕು ಅಂತ ಒಂದು ಪ್ರತಿಭಟನೆ ಇಲ್ಲಿ ಜನ ಕೆಲವರು ರೈತರ ಸೋಗಿನಲ್ಲಿ ಕೆಲವರು ಬಂದವರು ಈ ಯಾರ್ಡ್ನಲ್ಲಿ ನಿಂತಿದ್ದ ಕೆಲವು ವಾಹನಗಳಿಗೆ, ಕಬ್ಬಿನ ವಾಹನಗಳಿಗೆ ಅವ್ರಿಗೆ ಬೆಂಕಿ ಹಚ್ಚಿದ್ದಾರೆ. ಈ ಬಗ್ಗೆ ನಮ್ಮಲ್ಲಿ ಪ್ರಕರಣ ದಾಖಲಾಗಿದೆ. ಸೊ ಮೇಲ್ನೋಟಕ್ಕೆ ಇದು ಒಂಥರ ಪೂರ್ವಯೋಜಿತ ತರ ಕಂಡು ಬರ್ತಾ ಇದೆ. ಯಾಕಂದ್ರೆ ಪೆಟ್ರೋಲ್ can ಅಲ್ಲೆಲ್ಲ ಪೆಟ್ರೋಲ್ ತಂದಿದ್ದಾರೆ. ಆಮೇಲೆ ಈಗ ರೈತರು, ನಿಜವಾದ ರೈತರು ಯಾವ ರೀತಿ ಕೆಲಸ ಮಾಡಿಲ್ಲ ಅಂತ ಯಾರೋ ರೈತರ ಹೆಸರಿನಲ್ಲಿ ಕಿಡಿಗೇಡಿಗಳು ಈ ರೀತಿ ಮಾಡಿದ್ದಾರೆ ಅಂತ ನಮ್ಮ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಅವ್ರು ಯಾರೇ ಇದ್ರು ಕೂಡ ಇಲಾಖೆಯವ್ರನ್ನ ಗಂಭೀರವಾಗಿ ಪರಿಗಣಿಸಿ ಅವರಿಗೆ ಮೇಲೆ ನಾವು ಮುಂದಿನ ಕಾನೂನು ಕ್ರಮ ನಾವು ತಗೊಳ್ತೀವಿ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಜನರನ್ನು ವಶಕ್ಕೆ ತಗೊಂಡಿದ್ದೀರಿ ಸರ್?
ಈಗ ಏನಾದ್ರು ಯಾರನ್ನಾದ್ರೂ ಫೈಂಡ್ ಔಟ್ ಮಾಡುವಂತದ್ದು, ಏನಾದ್ರು ವಶಕ್ಕೆ ತಗೊಳ್ಳುವಂತದ್ದು, ಫೈಂಡ್ ಔಟ್ ಮಾಡುವಂತದ್ದು?
ಅದೇ ಇನ್ನ ಇದುವರೆಗೆ ನಿನ್ನೆವರೆಗೆ ಸಾಯಂಕಾಲ 7 ಗಂಟೆವರೆಗೆ ಇದು ಆರಿಸೋದು ಎಲ್ಲ ಮುಗಿದಿದೆ. ಈಗ ತನಿಖೆ ಇನ್ನ ಸ್ಟಾರ್ಟ್ ಆಗಿದೆ. ನಮ್ಮ CPI Mudhol ಅವರು ತನಿಖೆ ಮಾಡ್ತಾ ಇದ್ದಾರೆ. ಯಾರು ನಿಜವಾಗಿ ಮಾಡಿದ್ದಾರೆ ಅವ್ರನ್ನ ಮಾತ್ರ ನಾವು ಅವ್ರಿಗೆ ಗುರುತು ಮಾಡಿ ಸಾಕ್ಷಿ ಆಧಾರದ ಮೇಲೆ ಅವ್ರ ಮೇಲೆ ಮುಂದಿನ ಕಾನೂನು ಕ್ರಮ ತಗೊಳ್ತೀವಿ ನಾವು.
ಸರ್, ಸಾಕಷ್ಟು ರೈತರು ಒಳಗಡೆನೆ ಇದ್ರು ಆಲ್ರೆಡಿ ಇದ್ರೊಳಗ.
ನಾನು ಆಗ್ಲೇ ನಿಮಗೆ ಹೇಳಿದೆ, ನಾನು ನಿಮ್ಗಾಗ್ಲೇ ಅಲ್ಲಿ ನೀವು ಹೇಳಕ್ ಮುಂಚೆನೆ ನಾನು ಉತ್ತರ ಹೇಳಿದ್ದೀನಿ.
ಯಾಕಂತಂದ್ರೆ SP ಅವರು ಜೊತೆಗಿದ್ದ ಸಂದರ್ಭದಲ್ಲಿ
ಅದನ್ನೇ ರೈತರ ಹೆಸರಿನಲ್ಲಿ ಯಾರೋ ಕಿಡಿಗೇಡಿಗಳು ಬಂದು ಮಾಡಿರೋದು ಅಂತ, ರೈತರ ಹೆಸರಿನಲ್ಲಿ ಯಾರೋ ಕಿಡಿಗೇಡಿಗಳು ಬಂದು ಮಾಡಿರೋ ಕೃತ್ಯ ಅಂತ ನಮ್ಮ ಮೇಲ್ನೋಟಕ್ಕೆ ನಮಗೆ ಅನಿಸ್ತಾ ಇದೆ. ಪೂರ್ತಿ ತನಿಖೆ ಆದ್ಮೇಲೆ ಇದ್ರ ಬಗ್ಗೆ ಸತ್ಯಾಸತ್ಯತೆ ಎಲ್ಲ ಕಂಡು ಬರ್ತದೆ.
ಈ ಪ್ರಕರಣದಲ್ಲಿ ASP ಅವರಿಗೆ
ಚಿತ್ತಿ ಸರ್ ಬಹಳಷ್ಟು ತುಂಬಾ ಗಂಭೀರ ಗಾಯ
ಅದು ಕಾಲು ಒಂದು ಮುರಿದಿದೆ, ಅವ್ರಿಗೆ ಹೆಚ್ಚಿನ ಚಿಕಿತ್ಸೆ ಇಲಾಖೆ ಪೂರ್ತಿ ಅವ್ರದ್ದು ಚಿಕಿತ್ಸೆ ವೆಚ್ಚವನ್ನೆಲ್ಲ ಭರಿಸಲಿದೆ.
ಕಾಲಿಗೆ ಬಲವಾಗಿ
ಅವ್ರಿಗೇನು ಮುಂದೆ ಮೆಡಿಕಲ್ ಸೌಲಭ್ಯ ಇದೆ ಎಲ್ಲ ಕೊಡ್ತೀವಿ ನಾವು.
ಸರ್, ಕಲ್ ಬಿದ್ದಿದ್ದ ಅಥವಾ ಏನು ಬ್ಯಾರಿಕೇಡ್
ಸರ್, ಇಲ್ಲಿದ್ದ ರೈತರು ಏನ್ ಹೇಳ್ತಾರೆ
ಅವರು ಇದು ತಳ್ಳಾಟದಲ್ಲಿ ಬಿದ್ದು ಕಾಲ್ಗೊಂಡಿರೋದು ಅಂತ ನಮಗೆ ಮಾಹಿತಿ ತಂದು.
ಇಂದ?
ಸರ್? ಇಲ್ಲಿದ್ದಂತ ರೈತರು ಏನ್ ಹೇಳ್ತಾರೆ? ಇಲ್ಲ, ಅವರೇ ರೈತರೇ ಬಂದು ಬೆಂಕಿ ಹಚ್ಚಿರೋದು, ನಮ್ ಇದ್ರಿಗೆ ಹಚ್ಚಿದ್ರು, ನಮಗೂ ಹೊಡೆದಿದ್ದಾರೆ ಅನ್ನುವಂತ ಮಾತು ಹೇಳ್ತಾ ಇದ್ದಾರೆ ಸರ್.
ನೋಡ್ಬೋದು, ನಾವು ಇನ್ನ ಈ ಘಟನೆ ಆಗಿ ಇನ್ನ 24 ಗಂಟೆನೂ ಆಗಿಲ್ಲ. ಹಂಗಾಗಿ ನಾವು ಇದ್ರ ಬಗ್ಗೆ ಎಂತಾರೆ ಅಂತಿಮ ಅಭಿಪ್ರಾಯ ಅಂತ ನಾವು ಯಾವ್ದನ್ನ ಕೊಡಕ್ಕಾಗುದಿಲ್ಲ. ನಮ್ಮ ಮೇಲ್ನೋಟಕ್ಕೆ ಈ ತರ ರೈತರು ವಾಹನಗಳಿಗೆ ರೈತರ ಬೆಂಕಿ ಹಚ್ಚಕ್ ಸಾಧ್ಯ ಇಲ್ಲ ಅಂತ ಒಂದು ಭಾವನೆಯಿಂದ ಮಾತ್ರ ಹೇಳಿದ್ದೀನಿ. ಬಟ್ ಯಾರು ಕಿಡಿಗೇಡಿಗಳಿದ್ದಾರೆ, ಅವ್ರು ಯಾರು ಬೆಂಕಿ ಹಚ್ಚಿದ್ದಾರೆ ಅವ್ರಿಗೆ ಮಾತ್ರ ಬಿಡೋದಿಲ್ಲ. ಇಲಾಖೆ ಯಾರಿದ್ರು ಅವ್ರಿಗೆ ಮುಂದಿನ ದಿನಗಳಲ್ಲಿ ಕಠಿಣ ಕಾನೂನು ಕ್ರಮ ತಗೊಳ್ತೀವಿ ನಾವು.
ಸರ್, ಎಷ್ಟು ಜನ ಸಸ್ಪೆಕ್ಟ್
ಎಲ್ಲಿಯೂ CC ಕ್ಯಾಮ್ರಾಗಳಿಲ್ಲ ಸರ್ ಇಲ್ಲಿ. ಅದಕ್ಕಾಗಿ ಸಾಕಷ್ಟು ನಿಮ್ಗೂ ಕೂಡ ತನಿಖೆ ಮಾಡೋದು ತೊಂದರೆ ಆಗತ್ತೆ.
ಅಲ್ಲ, ಏನೇನೋ ಈಗ ಪ್ರತಿಯೊಂದು ಜಾಗದಲ್ಲೂ ಏನಂತಾರೆ CC ಕ್ಯಾಮ್ರಾಗಳಾಗ್ಲಿ ಬೇರೆ ವ್ಯವಸ್ಥೆಗಳಾಗ್ಲಿ ಇರೋದಿಲ್ಲ. ಅದು ಕೂಡ ತನಿಖೆ ಮಾಡಕ್ಕೆ ಬಹಳಷ್ಟು ಜನ ಪ್ರತ್ಯಕ್ಷದರ್ಶಿಗಳಿದ್ದಾರೆ. ಅವ್ರು ಮತ್ತೆ ಅವ್ರನ್ನ ನೋಡಿ ಅವ್ರ ಹೇಳಿಕೆಗಳು ಮಾಡ್ಕೊಂಡು ಮುಂದಿನ ಕ್ರಮ ತಗೊಳ್ತೀವಿ ನಾವು.
SP ಅವರ ನೇತೃತ್ವದಲ್ಲಿ ಇಲಾಖೆಯ ಸಿಬ್ಬಂದಿಗಳು ಬಹಳ ಬೇಗ ಪರಿಸ್ಥಿತಿ ನಿಯಂತ್ರಣಕ್ಕೆ ತಗೊಂಬಂದ್ರು ಸರ್.
sir, ಎಷ್ಟು ಜನ ಸಸ್ಪೆಕ್ಟ್ ಮಾಡಿದ್ದೀರಿ ಸರ್? ಎಷ್ಟು ಜನ ಆರೋಪಿಗಳು?
ಆದ್ರೆ ಸ್ವಲ್ಪ.
ಯಾರ್ಯಾರು ಇದ್ದಾರೆ ಅವ್ರಿಗೆ ಗುರುತು ಮಾಡೋ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿದ್ದಾರೆ.
ಎಷ್ಟು ಜನ ಆಗಿದ್ದಾರೆ ಸರ್ ಈಗ?
ಅದಕ್ಕೆ ಕೂಡ ನಾನು ಕೂಡ ಬೆಂಗಳೂರಿಂದ ಇಲ್ಲಿ ಬಂದು ಪರಿಸ್ಥಿತಿಯ ಅವಲೋಕನ ಮಾಡಿ ಅವ್ರಿಗೇನು ಸ್ಥಳೀಯ ಅಧಿಕಾರಿಗಳಿಗೆ ಏನು ಸೂಚನೆಗಳು ಕೊಡ್ಬೇಕು ಅದು ಕೊಡ್ತೀನಿ.
ಅಲ್ಲ, ಆರೋಪಿಗಳನ್ನ ಎಷ್ಟು ಜನ ಸಸ್ಪೆಕ್ಟ್ ಮಾಡಿದ್ದಾರೆ ಸರ್ ಈಗ?
ಘಟನೆ ನೋಡಿದ್ರೆ 15-20 ಜನ ಅಂತ ಅನಿಸ್ತಾ ಇದೆ. ಮುಂದೆ ಎಷ್ಟು ಜನ ತನಿಖೆಯಲ್ಲಿ ಎಷ್ಟು ಜನ ಇದಾರೆ ಎಲ್ಲರಿಗೂ ನಾವು ಹಿಡಿದೀವಿ.
ಸರ್, ಈಗ 163 ಅಲ್ಲಿ ಜಾರಿ ಮಾಡಿದ್ರು ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಸೇರ್ತಾ ಇದ್ದಾರೆ. ಇವಾಗ ಪುನಃ ಅದು ಏನ್
ಸೇರ್ತಾ ಇಲ್ಲ ಅಂತ ನಮ್ಮ IG ಅವ್ರು ಹೇಳ್ತಾರೆ.
ಐಜಿ ಕಡೆ ಬಂದಿದಾರಂತ ಇವಾಗ.
ಅಲ್ಲ, IG ಅವರು ಹೇಳ್ತಾ ಇದಾರೆ ಅದ್ರ ಬಗ್ಗೆ.